ಸಮಾಜಮುಖಿಯಾದ ಮಾಧ್ಯಮ ವೃತ್ತಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂತೆ ಕ್ರೀಡಾಕೂಟ ಪ್ರೇರಣೆಯಾಗಲಿ. ಇಂತಹ ಕ್ರೀಡೆಗಳು ಹೆಚ್ಚೆಚ್ಚು ನಡೆಯಬೇಕೆಂದು ಮಾಜಿ ಶಾಸಕ ಎಟಿ ರಾಮಸ್ವಾಮಿ ತಿಳಿಸಿದರು. ಜಿಲ್ಲಾ ಕಾರ್ಯನಿರತ ಪತ್ರಿಕಾ ದಿನಾಚರಣೆ ಅಂಗವಾಗಿ ಜಿಲ್ಲೆಯ ಆಲೂರು ತಾಲೂಕಿನ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ಶನಿವಾರ ಎರಡನೇ ಬಾರಿ ಆಯೋಜಿಸಲಾಗಿದ್ದ ಪತ್ರಕರ್ತರಿಗೆ ಕೆಸರುಗದ್ದೆ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ ಅವರು, ಸದಾ ಧಾವಂತದಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರಿಗೆ ಕ್ರೀಡಾ ಮನೋಭಾವದೊಂದಿಗೆ ಒಂದಾಗಿ ಆಡಲು ಕ್ರೀಡಾಕೂಟ ಉತ್ತಮ ವೇದಿಕೆಯಾಗಿದೆ. ಜಿಲ್ಲೆಯ ಮಾಧ್ಯಮದವರು ಸೇರಿ ಕೆಸರುಗದ್ದೆ ಕ್ರೀಡಾಕೂಟ ಆಯೋಜಿಸಿರುವುದು ಖುಷಿ ತಂದಿದೆ. ಈ ಮೂಲಕ ಭೂಮಿ ತಾಯಿಯ ಋಣ ತೀರಿಸುವ ಕಾರ್ಯವಾಗಲಿ. ಇಂತಹ ಅವಕಾಶ ಸಿಕ್ಕಾಗ ಸದುಪಯೋಗ ಮಾಡಿಕೊಂಡು ಸಮಾಜಮುಖಿಯಾಗಿ ಮಾಧ್ಯಮ ವೃತ್ತಿಯನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂತೆ ಕ್ರೀಡಾಕೂಟದ ಪ್ರೇರಣೆಯಾಗಲಿ ಎಂದು ಶುಭ ಹಾರೈಸಿದ ಅವರು, ಕ್ರೀಡಾಕೂಟ ಉದ್ಘಾಟನೆಯ ಸದಾವಕಾಶ ಭಾಗ್ಯವೇ ಸರಿ ಎಂದು ಕಿವಿಮಾತು ಹೇಳಿದರು.
ಪೂಜ್ಯ ಸ್ವಾಮೀಜಿಯವರು ನೀರೆರೆದು ಶುಭವನ್ನು ಕೋರಿದ್ದಾರೆ. ಹಿಂದೆ ಗದ್ದೆ ತುಣಿಸ್ತಾ ಇದ್ರು ಮನುಷ್ಯರ ಕೈಲಿ, ನಮ್ಮ ಹಳ್ಳಿಯವರಿಗೆಲ್ಲ ಗೊತ್ತಿದೆ. ಸೊಪ್ಪು ಸೆದೆಲ್ಲ ಹಾಕಿ ಗದ್ದೆ ತುಣಿಸೋದು. ಈಗ ಪುಣ್ಯಾತ್ಮರಿಗೆ ನೀವೆಲ್ಲ ಬಂದು ತುಣಿತಾ ಇದ್ದೀರಿ. ನಿಮ್ಗೆ ಎಷ್ಟು ಜನಕ್ಕೆ ನೆನಪಿದೆಯೋ ಹಂಗೆ ಗೊತ್ತಿಲ್ಲ, ರೈತರಿಗೆ ನೆನಪಿದೆ. ಸೊಪ್ಪೆಲ್ಲ ಹಾಕಿ ಗದ್ದೆ ತುಣಿತಿರ್ಲಿರುವಾಗ ಕಾಲಲ್ಲಿ ತುಣಿಸೋದು. ಆ ಭೂಮಿ ತಾಯಿಯ ಋಣವನ್ನು ತೀರಿಸ್ತಕ್ಕಂಥ ಒಂದು ಸಂದರ್ಭವೂ ಕೂಡ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ನೀವು ಯಾವಾಗಲೂ ತವಕದಲ್ಲಿರ್ತೀರಿ, ಆತುರದಲ್ಲಿರ್ತೀರಿ, ಒತ್ತಡದಲ್ಲಿರ್ತೀರಿ. ನಾನು ಮೊದಲು ನ್ಯೂಸ್ ಕಳಿಸ್ಬೇಕು, ನಾನು ಮೊದಲು ನ್ಯೂಸ್ ಕಳಿಸ್ಬೇಕು, ನಾನು ಮೊದಲು ಬರಬೇಕು, ನಾನು ಮೊದಲು ಬರಬೇಕು, ಅದರಲ್ಲೂ ನಂದು ಬ್ರೇಕಿಂಗ್ ನ್ಯೂಸ್ ಆಗಬೇಕು. ಆ ಒತ್ತಡದಲ್ಲೇ ಸದಾ ಇರ್ತೀವಿ. ಮರೆತು ಕ್ರೀಡಾ ಮನೋಭಾವನೆಯಿಂದ ಒಂದಾಗಿ ಒಟ್ಟಾಗಿ ಆಟ ಆಡ್ತಕ್ಕಂಥ.
ಶ್ರೀ ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ಮಾತನಾಡಿ, ಮಾಧ್ಯಮ ಕ್ಷೇತ್ರದಲ್ಲಿ ಹಿರಿಯರು, ಯುವಕರು ವರ್ಷವಿಡೀ ಸುದ್ದಿ ಮಾಡುತ್ತಾ ಜಿಲ್ಲೆಯ ನಾನಾ ಸಮಸ್ಯೆಗಳನ್ನು ಬಿತ್ತರಿಸುತ್ತೀರಿ. ಇದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತೀರಿ. ಈ ನಡುವೆ ಮನೋರಂಜನೆಗೆ ಕ್ರೀಡಾಕೂಟ ಆಯೋಜನೆ ಸಂತಸ ತಂದಿದೆ. ಪತ್ರಕರ್ತರ ಸಂಘದಿಂದ ಕೆಸರುಗದ್ದೆ ಆಟ ಆಯೋಜನೆ ಮಾಡಿರುವುದು ವಿಶೇಷವಾಗಿದೆ. ದೇಸಿ ಕ್ರೀಡೆಗೆ ಇದು ಉತ್ತೇಜನ ನೀಡಿದಂತಾಗಿದೆ ಎಂದು ಹೇಳಿದರು.
ಏನೆಲ್ಲ ಆಗುವ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ನಿರತರಾಗಿದ್ದು ಅಧ್ಯಯನ ಮಾಡಿ ಜಿಲ್ಲೆಯ ಸಂದೇಶ, ಒತ್ತಡದ ಬದುಕಿನಲ್ಲೂ ಕೂಡ ನಾವು ಕೂಡ ಮಕ್ಕಳಾಗಬೇಕು, ನಾವು ಮನುಷ್ಯರು, ನಾವು ಕೂಡ ಹುಟ್ಟಿದ್ದೀವಿ, ನಾವು ಬಾಳಬೇಕು ಅಂತೇಳಿ, ನಮಗೊಂದಷ್ಟು ಮನರಂಜನೆ ಬೇಕು ಅಂತೇಳಿ ನೀವು ಕೂಡ ನಮ್ಮ ವೇಣೂರು ಅಧ್ಯಕ್ಷತೆಯಲ್ಲಿ 2ನೇ ವರ್ಷದ ಕೆಸರುಗದ್ದೆಯ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರುವಂಥ ಸಂದರ್ಭ ನೋಡಿದ್ರೆ ನಮಗೂ ತುಂಬ ಸಂತೋಷ ಆಗ್ತದೆ. ಯಾಕೆ ಅಂತ ಅಂದರೆ ನಾವು ಎಲ್ಲ ಮಣ್ಣಿನ ಮಕ್ಕಳು, ಮಣ್ಣಲ್ಲೇ ಹುಟ್ಟಿ ಬೆಳೆದಂಥವು. ಆಟ ಪಾಠಗಳು ಎಲ್ಲ ಮಣ್ಣಿಂದಲೇ ಪ್ರಾರಂಭವಾಗಿ ಕೊನೆಗೆ ಮಣ್ಣಿಗೆ ಹೋಗುವಂಥ ಒಂದು ಸಂಸ್ಕಾರದಲ್ಲಿ ಬೆಳೆದಂಥ ನಾವೆಲ್ಲ ಜನಗಳು, ಹಳ್ಳಿ ಮಕ್ಕಳು, ಹಳ್ಳಿ ರೈತರ ಮಕ್ಕಳು, ತನ್ನದೇ ಆದಂತಹ ಒಂದಲ್ಲ ಒಂದು ರೀತಿಯಲ್ಲಿ ಭೂತಾಯಿ ಸೇವೆಯನ್ನು ಮಾಡಿ ನಾವು ಕೂಡ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡಿದ್ದೀವಿ. ಅದೇ ವಿಶೇಷ ಪತ್ರಕರ್ತರಿಗೋಸ್ಕರ.
ಜಿಲ್ಲಾ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಮಾತನಾಡಿ, ಎರಡನೇ ಬಾರಿ ಆಲೂರಿನ ಬ್ಯಾಜರವಳ್ಳಿಯಲ್ಲಿ ಕೆಸರುಗದ್ದೆ ಕ್ರೀಡಾಕೂಟ ಯೋಜನೆ ಮಾಡಲಾಗಿದೆ. ಈ ಬಾರಿ ಯೋಜನೆಗೆ ಸಾಮಾಜಿಕ ಕಳಕಳಿಯ ವ್ಯಕ್ತಿತ್ವ ಹೊಂದಿರುವ ಮಾಜಿ ಶಾಸಕರಾದ ಎಟಿ ರಾಮಸ್ವಾಮಿಯವರನ್ನ ಆಹ್ವಾನಿಸಿದ್ದು, ಅವರು ಸಮಯಕ್ಕೆ ಸರಿಯಾಗಿ ಆಗಮಿಸಿದರು. ಇವರ ಸಹನೆಯೇ ಕಾರಣ ಎಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಉದ್ಘಾಟನೆಯಾಗಿದೆ ಎಂದರು.
ತನ್ನದೇ ಆದಂತಹ ಒಂದು ಕಾರ್ಯಕ್ಷಮತೆಯನ್ನ ನಡೆಸ್ಕೊಂಡು ಬರ್ತಾ ಇದೆ. ಅದಕ್ಕೆ ಆ ಎಲ್ಲ ಕಾರ್ಯಗಳ ಯಶಸ್ವಿಗೆ ಜಿಲ್ಲೆಯ ಎಲ್ಲ ಕಾರ್ಯನಿರತ ಪತ್ರಕರ್ತರು ಕೂಡ ಕಾರಣ ಅಂತ ಹೇಳ್ತಾ, ಈ ನಾವು ಇವತ್ತು ಮುಖ್ಯವಾಗಿ ಈ ಕೆಸರುಗದ್ದೆ ಸ್ಪರ್ಧೆಯಲ್ಲಿ ಯಾರನ್ನ ಅತಿಥಿಯಾಗಿ ಕರಿಬೇಕು ಅಂತ ಒಂದು ಯೋಚನೆ ಬಂದಿತ್ತು. ಆ ಸಂದರ್ಭದಲ್ಲಿ ನಾವು ನಮ್ಮ ಬನವಾಸಿ ಮಂಜು ಅವ್ರಿಗೆ ಯಾರನ್ನಾರು ಒಬ್ರು ಮಂಜು ನಮ್ಗೆ ಪತ್ರಕರ್ತರು ಒಂದು ಒಬ್ರು ಬೇಕು, ನಮ್ಗೆ ಒಂದು ಆದರ್ಶಪ್ರಾಯರಾದಂತವ್ರು ಒಬ್ರು ಬೇಕು ಅಂತ. ರಾಜ್ಯದಲ್ಲಿ ಇರ್ಬೋದು, ಬಹುತೇಕ ದೇಶದಲ್ಲಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಹಳ ಬಹಳ ವಿರಳಾತಿ ವಿರಳದಲ್ಲಿ ನಾವು ನೋಡುತ್ತಿರ್ತಕ್ಕಂಥ ಅತ್ಯಂತ ಸಜ್ಜನರು, ಸರಳರು, ಸಾಮಾಜಿಕ ವ್ಯಕ್ತಿತ್ವ ಇರ್ತಕ್ಕಂಥವ್ರು, ಸಮಾಜಕ್ಕಾಗಿ ನಿಜವಾಗ್ಲೂ ಕಳಕಳಿ ಇರ್ತಕ್ಕಂಥ ವ್ಯಕ್ತಿತ್ವಗಳಲ್ಲಿ ಸಿಕ್ಕುವ ಬೆರಳೆಣಿಕೆಯಲ್ಲಿ ನಮಗೆ ಸಿಗ್ತಕ್ಕಂಥವ್ರು ನಮ್ಮೊಂದಿಗೆ ಇರ್ತಕ್ಕಂಥವ್ರು, ಅದು ನಮ್ಮ ಜಿಲ್ಲೆಯವರಾಗಿ ನಾವು ಹೆಮ್ಮೆ ಪಡ್ತಕ್ಕಂಥ ಸನ್ಮಾನ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕ್ರೀಡಾಕೂಟ ಬೆಳಗಿನಿಂದ ಸಂಜೆವರೆಗೂ ನಡೆದು ಜಿಲ್ಲಾ ಪತ್ರಕರ್ತರು ಕೆಸರಿನಲ್ಲಿ ಇಳಿದು ವಿವಿಧ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಸಿ ಶಶಿಧರ್, ಆಲೂರು ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಪಿಟಿ, ಜಿಲ್ಲಾ ಕಾರ್ಯಕರ್ತರ ಸಂಘದ ಮಾಜಿ ಅಧ್ಯಕ್ಷ ಬಾಳುಗೋಪಾಲ್, ಒಕ್ಕಲಿಗರ ಸಂಘದ ರಾಜ್ಯ ಘಟಕದ ನಿರ್ದೇಶಕರಾದ ರಘುಗೌಡ, ಮುರಳಿಮೋಹನ್, ಮಾಜಿ ಶಾಸಕ ಎಚ್ಎಂ ವಿಶ್ವನಾಥ್, ಎಂಸಿಎ ಕಾಲೇಜು ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡುವಳ್ಳಿ, ಸಂಘದ ಉಪಾಧ್ಯಕ್ಷ ಎಚ್ಡಿ ಮೋಹನ್ ಕುಮಾರ್, ಕಾರ್ಯದರ್ಶಿ ಪಿಎ ಶ್ರೀನಿವಾಸ್, ಸಿಬಿ ಸಂತೋಷ್, ಕಾರ್ಯಕಾರಿ ಸಮಿತಿ ಸದಸ್ಯರು, ತಾಲೂಕು ಸಂಘದ ಪದಾಧಿಕಾರಿಗಳು ಹಾಗೂ ಹಿರಿಯ ಕಿರಿಯ ಸದಸ್ಯರು ಸೇರಿದಂತೆ ಇತರೆ ಗಣ್ಯರು ಹಾಜರಿದ್ದರು.